ಸ್ನೇಹಿತರೆ, ನಾಳೆ ಆಷಾಢ ಮಾಸದ ಶುಕ್ರವಾರದ ದಿನ. ಆಷಾಢ ಶುಕ್ರವಾರ ಅಂದರೆ ಬಹಳ ಪ್ರಾಧಾನ್ಯತೆ ಇರುವಂತಹ ದಿನ. ಆಷಾಢ ಮಾಸದಲ್ಲಿ ಬರುವಂತಹ ಶುಕ್ರವಾರಕ್ಕೆ ನಮ್ಮ ಹಿಂದೂ ಧರ್ಮದಲ್ಲಿ ಬಹಳ ಪ್ರಾಧಾನ್ಯತೆ ಇದೆ. ಯಾಕಂದರೆ ಈ ಒಂದು ಆಷಾಢ ಶುಕ್ರವಾರ ದಿನ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿ ಪಾತ್ರವಾದಂತಹ ದಿನ. ಈ ದಿನ ಆ ತಾಯಿಗೆ ನಾವು ಸಲ್ಲಿಸುವಂಥ ಪೂಜೆ ಆ ತಾಯಿಯನ್ನು ತಲುಪಿ ನಾವು ಬೇಡಿದ ವರಗಳನ್ನು ತಾಯಿ ಕರುಣಿಸ್ತಾಳೆ ಅಂತಲೇ ನಮಗೆ ಪುರಾಣಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಿದ್ರೆ ಯಾವ ಪ್ರಕಾರದಲ್ಲಿ ನಾವು ಪೂಜೆ ಮಾಡ್ಕೊಳ್ಬೇಕು, ಯಾವ ಸಮಯದಲ್ಲಿ ಪೂಜೆ ಮಾಡ್ಕೊಳ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ವಿಡಿಯೋವನ್ನು ಪರಿಪೂರ್ಣವಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಆಷಾಢ ಮಾಸದಲ್ಲಿ ಬರುವಂತಹ ಶುಕ್ರವಾರ ಅಮ್ಮನವರಿಗೆ ಬಹಳ ಪ್ರೀತಿ ಪಾತ್ರವಾದಂಥ ದಿನ. ಅದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ಗೋಧೂಳಿ ಸಮಯದಲ್ಲಿ ಮಾಡಿಕೊಳ್ಳುವಂತಹ ಪೂಜೆಯಿಂದ ಆ ತಾಯಿ ಪ್ರಸನ್ನಳಾಗಿ ನಾವು ಬೇಡಿದ ವರಗಳನ್ನು ಆ ತಾಯಿ ಕರುಣಿಸ್ತಾಳೆ ಅಂತಲೇ ಹೇಳಲಾಗುತ್ತೆ. ಸ್ನೇಹಿತರೆ, ಪ್ರತಿಯೊಬ್ಬರ ಜೀವನದಲ್ಲೂ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳು ಬೆನ್ನ ಹತ್ತಿರುತ್ತೆ. ಕಷ್ಟಗಳು ಅನ್ನೋದು ಈ ಜೀವನ ಪೂರ್ತಿ ಇದ್ದೇ ಇರುತ್ತೆ. ಈ ಕಷ್ಟಗಳಿಂದ ಹೇಗೆ ಹೊರಬರೋದು, ಅದರಲ್ಲೂ ಮುಖ್ಯವಾಗಿ ಹಣಕಾಸಿನ ಸಮಸ್ಯೆಯನ್ನು ಹೇಗೆ ಹೋಗಲಾಡಿಸ್ಕೊಳ್ಳೋದು ಅಂತ ಸಾಕಷ್ಟು ಜನ ತೀವ್ರವಾಗಿ ಯೋಚಿಸ್ತಾ ಇರ್ತಾರೆ, ನೊಂದು ಬೆಂದಿರ್ತಾರೆ. ಯಾಕಂದರೆ ಕಷ್ಟಗಳು ಅನ್ನೋದು ಅಷ್ಟೊಂದು ಅವ್ರನ್ನ ಕಾಡ್ತಾ ಇರುತ್ತೆ. ಆರ್ಥಿಕ ಸಮಸ್ಯೆ ಅನ್ನೋದು ಮನುಷ್ಯನನ್ನು ಕುಗ್ಗಿಸ್ತಾ ಹೋಗುತ್ತೆ. ಸಾಲ ಬಾಧೆಗಳು ಅನ್ನೋದು ಮನುಷ್ಯನ ಜೀವನದಲ್ಲಿ ಒಂದು ರೀತಿಯ ನೆಮ್ಮದಿಯನ್ನು ಹಾಳು ಮಾಡಿ ಅವನನ್ನು ಅತೀವವಾಗಿ ಕಾಡತ್ತೆ. ಸಾಲ ಬಾಧೆಗಳನ್ನು ನಿವಾರಣೆ ಮಾಡ್ಕೊಳ್ಬೇಕು, ಆರ್ಥಿಕ ಸಂಕಷ್ಟಗಳನ್ನು ದೂರ ಮಾಡ್ಕೋಬೇಕು, ಆರ್ಥಿಕ ಅಭಿವೃದ್ಧಿಯನ್ನು ಮಾಡ್ಕೊಳ್ಬೇಕು, ಧನಾಗಮನ ಆಗುವಂತೆ ಮಾಡ್ಕೊಳ್ಬೇಕು, ಧನ ಶಾಶ್ವತವಾಗಿ ನಮ್ಮ ಮನೆಯಲ್ಲಿ ಇರಬೇಕು, ಹಣಕಾಸಿನ ಸಮಸ್ಯೆ ಅನ್ನೋದೇ ನಮ್ಮ ಜೀವನದಲ್ಲಿ ಬರಬಾರ್ದು, ಎಲ್ಲದರಲ್ಲೂ ಏಳಿಗೆಯನ್ನು ನೋಡಬೇಕು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಏಳಿಗೆಯನ್ನು ಕಾಣಬೇಕು, ಮಕ್ಕಳ ಜೀವನ ಅಭಿವೃದ್ಧಿ ಆಗಬೇಕು, ಮನೆಯಲ್ಲಿರುವಂಥ ಪ್ರತಿ ಸದಸ್ಯರು ಕೂಡ ನೆಮ್ಮದಿಯುತವಾಗಿ ಜೀವನವನ್ನು ಸಾಗಿಸಬೇಕು, ಕುಟುಂಬ ವರ್ಗದವರೆಲ್ಲ ಸುಖ ಸಂತೋಷದಿಂದ ಇರಬೇಕು ಅಂತಂದರೆ ಈ ಪ್ರಕಾರದಲ್ಲಿ ನಾವು ಪೂಜೆ ಮಾಡ್ಕೊಳ್ಳೋದು ಬಹಳ ಒಂದು ಮುಖ್ಯವಾದಂತಹ ಒಂದು ಕೆಲಸ ಅಂತಲೇ ಹೇಳಲಾಗುತ್ತೆ. ಸ್ನೇಹಿತರೆ, ಯಾವುದೇ ಪೂಜೆ ಮಾಡಬೇಕು ಅಂತಂದರೆ ಆಡಂಬರದಿಂದನೇ ಮಾಡಬೇಕು ಅಂತ ಏನಿಲ್ಲ. ನಾವು ನಾಲ್ಕೇ ನಾಲ್ಕು ಪುಷ್ಪಗಳನ್ನು ಆ ತಾಯಿಗೆ ಸಮರ್ಪಣೆ ಮಾಡಿ ಏನೋ ಒಂದು ನಮ್ಮ ಕೈಯಲ್ಲಿರುವಂತಹ ಒಂದು ವಸ್ತುಗಳನ್ನು ಇಟ್ಟು ಆ ತಾಯಿಗೆ ಪೂಜಿಸಿದ್ರು ಸಹ ಆ ತಾಯಿ ಒಲಿದು ಬರ್ತಾಳೆ. ಇದರಲ್ಲಿ ಮುಖ್ಯವಾಗಿ ಆಗುವಂಥದ್ದು ಭಕ್ತಿ. ಭಕ್ತಿ ಮಾರ್ಗದಿಂದ ಆ ತಾಯಿಯನ್ನು ನಾವು ಒಲಿಸ್ಕೊಂಡಿದ್ದೆ ಆದಲ್ಲಿ ಖಂಡಿತವಾಗಿಯೂ ಆ ತಾಯಿ ನಾವು ಬೇಡಿದ ವರಗಳನ್ನು ಕೊಡ್ತಾಳೆ ಅಂತಲೇ ಹೇಳಲಾಗುತ್ತೆ. ನಿಷ್ಕಲ್ಮಶವಾದಂತಹ ಮನಸ್ಸಿಂದ ಆ ತಾಯಿಯನ್ನು ಬೇಡ್ಕೊಳ್ಳಿ, ಖಂಡಿತವಾಗಿ ನೆರವೇರುತ್ತೆ. ಅದರಲ್ಲೂ ಈ ದಿನ ಆಷಾಢ ಶುಕ್ರವಾರ. ಆಷಾಢ ಶುಕ್ರವಾರ ಅಂದರೆ ತುಂಬಾ ವಿಶೇಷವಾದಂತಹ ದಿನವಾಗಿರೋದ್ರಿಂದ ಈ ದಿನ ನೀವು ಆ ತಾಯಿಯನ್ನು ಬೇಡ್ಕೊಳ್ಳೋದ್ರಿಂದ, ಆ ತಾಯಿಗೆ ಪೂಜೆಯನ್ನು ಸಲ್ಲಿಸೋದ್ರಿಂದ ಆ ತಾಯಿ ಪ್ರಸನ್ನಳಾಗಿ ಖಂಡಿತವಾಗಿಯೂ ನಿಮ್ಮ ಇಚ್ಛೆಯನ್ನು ಪೂರೈಸ್ತಾಳೆ. ಬ್ರಾಹ್ಮಿ ಮುಹೂರ್ತ ಅಂದರೆ ವಿಶೇಷವಾದಂತಹ ಶಕ್ತಿ ಇರುವಂತಹ ಮುಹೂರ್ತ.
ಆ ಒಂದು ಪ್ರಾತಃ ಕಾಲದಲ್ಲಿ ನೀವು ಪೂಜೆಯನ್ನು ಸಲ್ಲಿಸೋದ್ರಿಂದ ಆ ತಾಯಿ ಖಂಡಿತವಾಗಿ ನಿಮಗೆ ಒಲಿದು ಬರ್ತಾಳೆ. ನಿಮ್ಮಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳುವಂಥ ಅನುಕೂಲತೆ ಇಲ್ಲ, ಆರೋಗ್ಯ ಸಮಸ್ಯೆ ಇದೆ, ಬೇಗ ಎದ್ದೇಳಕ್ಕಾಗಲ್ಲ, ಎಲ್ಲ ಕೆಲಸಗಳು ನಿರ್ವಹಣೆ ಕಷ್ಟ ಆಗುತ್ತೆ, ಕುಟುಂಬದಲ್ಲಿ ಹೆಚ್ಚು ಸದಸ್ಯರಿದ್ದಾರೆ, ಎಲ್ಲರೂ ಎಬ್ಬಿಸಿ ಮಾಡೋದಕ್ಕಾಗೋದಿಲ್ಲ ಅಂದರೆ ನೀವು ಗೋಧೂಳಿ ಸಮಯದಲ್ಲೂ ಕೂಡ ಮಾಡ್ಕೊಳ್ಬಹುದು. ಗೋಧೂಳಿ ಸಮಯಕ್ಕಿಂತ ಆದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿ ಆ ಒಂದು ಪೂಜೆ ಆ ತಾಯಿಗೆ ಸಲ್ಲುತ್ತೆ, ನಿಮ್ಮ ಬೇಡಿಕೆ ಆ ತಾಯಿಗೆ ಸಲ್ಲುತ್ತೆ, ಆ ತಾಯಿ ಬೇಡಿದ ವರಗಳನ್ನು ನೀಡ್ತಾಳೆ. ಹಾಗಿದ್ರೆ ಯಾವ ರೀತಿ ಪೂಜೆ ಮಾಡ್ಕೊಳ್ಳೋದು ಅನ್ನೋದನ್ನು ನೋಡೋಣ. ಸ್ನೇಹಿತರೆ, ಮನೆಯಲ್ಲಿರುವ ದಾರಿದ್ರ್ಯವನ್ನು ಮೊದಲನೇದಾಗಿ ನಾವು ಹೊರಹಾಕಬೇಕು. ದಾರಿದ್ರ್ಯವನ್ನು ಹೊರಹಾಕಬೇಕು ಅಂತಂದರೆ ಮನೆಯನ್ನು ಶುಭ್ರಗೊಳಿಸ್ಕೊಳ್ಳೋ ಮುಖಾಂತರವಾಗಿ, ಯಾವಾಗಲೂ ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋ ಮುಖಾಂತರವಾಗಿ ದಾರಿದ್ರ್ಯವನ್ನು ಹೊರಹಾಕಬೇಕು. ಒಂದಷ್ಟು ಮನೆಯಲ್ಲಿ ಕಸಗಳನ್ನು ಬಿಡುವಂಥದ್ದು, ಸಂಧಿ ಮೂಲೆಗಳಲ್ಲಿ ಕಸವನ್ನು ಬಿಡುವಂಥದ್ದು, ಎಲ್ಲಂದರಲ್ಲಿ ವಸ್ತುಗಳನ್ನು ಬಿಡುವಂಥದ್ದು, ಹಾಗೆಯೇ ಸರಿಯಾದ ರೀತಿಯಲ್ಲಿ ಅಡುಗೆ ಮನೆಯನ್ನು ನಿರ್ವಹಣೆ ಮಾಡಿಕೊಳ್ಳದೆ ಇರುವಂಥದ್ದು, ಅಡುಗೆ ಮನೆಯಲ್ಲಿ ಯಾವಾಗಲೂ ಕಸ ತುಂಬಿರುವಂಥದ್ದು, ಸಿಂಕಿನಲ್ಲಿ ಪಾತ್ರೆಗಳಿರುವಂಥದ್ದು, ಹೀಗೆ ಒಂದು ರೀತಿ ಮನೆಯನ್ನು ಶುಭ್ರವಾಗಿ ಇಟ್ಕೊಳ್ಳಿಲ್ಲ ಅಂದ್ರೂ ಕೂಡ ದಾರಿದ್ರ್ಯ ಬಂದು ನೆಲೆಯೂರುತ್ತೆ. ಮನೆಯಲ್ಲಿ ಕ್ರಿಮಿಕೀಟಗಳು ಓಡಾಡದಂತೆ ನೋಡ್ಕೊಳ್ತಾ ಇರಬೇಕು. ಹೆಣ್ಣು ಮಕ್ಕಳ ಮುಖ್ಯವಾದ ಪಾತ್ರ ಅದು. ಹೆಣ್ಣು ಮಕ್ಕಳು ಮುಖ್ಯವಾಗಿ ಇದನ್ನು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಯಾವ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ತುಂಬಿರಬೇಕು ಅಂತ ನೀವು ಅನ್ಕೋತಿರೋ, ಆ ತಾಯಿ ಲಕ್ಷ್ಮೀದೇವಿ ಬಂದು ನೆಲೆಯೂರ್ಬೇಕು ಅಂತ ಅನ್ಕೋತಿರೋ ಅಂಥವರು, ಕಷ್ಟಗಳನ್ನು ದೂರ ಮಾಡ್ಕೊಳ್ಬೇಕು ಅಂತ ಯೋಚನೆಯಲ್ಲಿರುವಂಥವ್ರು ಮೊದಲನೇದಾಗಿ ನೀವು ಅಡುಗೆ ಮನೆಯನ್ನು ಶುಭ್ರವಾಗಿ ಇಟ್ಕೊಳ್ಳೋದನ್ನು ಕಲ್ತ್ಕೋಬೇಕಾಗತ್ತೆ. ಅಡುಗೆ ಮನೆಯ ನಿರ್ವಹಣೆ ಹೆಣ್ಣು ಮಕ್ಕಳ ಒಂದು ಮುಖ್ಯವಾದ ಕಾರ್ಯ ಅಂತಲೇ ಹೇಳಲಾಗುತ್ತೆ. ಅಡುಗೆ ಮನೆಯಲ್ಲಿ ಯಾವ ವಸ್ತುಗಳನ್ನು ಕೂಡ ಎಲ್ಲೆಂದರಲ್ಲಿ ಚೆಲ್ಲಾಪಿಲ್ಲಿ ಮಾಡಬೇಡಿ, ಶುಭ್ರವಾಗಿ ಇಟ್ಕೊಳ್ಳಿ. ಸಿಂಕನ್ನು ನೀಟಾಗಿ ತೊಳೆದು ಇಟ್ಕೊಳ್ಳಿ. ಪಾತ್ರೆಗಳಲ್ಲಿ ಹಾಗೆ ಒಂದು ಅನ್ನವನ್ನು ಹಾಳು ಮಾಡುವಂಥದ್ದು, ಕೊಳಸುವಂಥದ್ದು, ಹಣ್ಣು ತರಕಾರಿಗಳನ್ನು ಕೊಳೆಯೋದಕ್ಕೆ ಬಿಡುವಂಥದ್ದು, ವಾಸನೆ ಬರುವಂತೆ ಮಾಡುವಂಥದ್ದು, ಈ ರೀತಿ ಅಡುಗೆ ಮನೆಯನ್ನು ಸರಿಯಾಗಿ ನಿರ್ವಹಣೆ ಮಾಡ್ಕೊಳ್ಳದೆ ಇರುವಂಥದ್ದು, ಹಾಗೆ ಅಂದರೆ ಹಾಗೆ ಹಾಲನ್ನು ಉಕ್ಸಿ ಬಿಡುವಂಥದ್ದು, ಪದೇ ಪದೇ ಅನ್ನವನ್ನು ಸೀಸುವಂಥದ್ದು, ಅಡುಗೆಯ ಒಂದು ಪದಾರ್ಥಗಳನ್ನು ಹಾಳು ಮಾಡುವಂಥದ್ದು, ಈ ಪ್ರಕಾರದಲ್ಲಿ ಮಾಡೋದಕ್ಕೆ ಹೋಗಬೇಡಿ. ಅಡುಗೆ ಮನೆ ಈ ಒಂದು ಮುಖ್ಯವಾದ ಭಾಗ. ಮನೆಯಲ್ಲಿ ಅಡುಗೆ ಮನೆ ಶುಭ್ರವಾಗಿದ್ದರೆ ಖಂಡಿತವಾಗಿ ಲಕ್ಷ್ಮೀದೇವಿ ನೆಲೆಯೂರ್ತಾಳೆ. ಯಾಕಂದರೆ ಅಡುಗೆ ಮನೆಯಲ್ಲೂ ಕೂಡ ಅಗ್ನಿ ಮೂಲೆಯಲ್ಲಿ ತಾಯಿಯ ವಾಸವಿರುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಅಡುಗೆ ಮನೆ ಎಲ್ಲವನ್ನ ಶುಭ್ರಗೊಳಿಸ್ಕೊಳ್ಳಿ. ಎಲ್ಲ ಸಂಧಿ ಮೂಲೆ ಎಲ್ಲ ಕಡೆ ಕೂಡ ಕಸವನ್ನು ತೆಗೆದು ನೀಟಾಗಿ ಮನೆಯನ್ನು ನೆಲವನ್ನು ಸ್ವಚ್ಛಗೊಳಿಸ್ಕೊಳ್ಳಿ. ಸ್ವಚ್ಛಗೊಳಿಸ್ಕೊಳ್ಳೋದು ನೀವು ಬೇಗನೆ ಎದ್ದು 3 ಗಂಟೆ ಅಷ್ಟರಲ್ಲಿ ನೀವು ಎದ್ದು ಈ ಕೆಲಸಗಳನ್ನ ಮಾಡ್ಕೊಳ್ಬೇಕಾಗುತ್ತೆ. ಪ್ರತಿದಿನ ಮಾಡೋದಕ್ಕೆ ಇದು ನಿಮಗೆ ಕಷ್ಟ ಆದ್ರೂ ಇಂಥ ಒಂದು ಅದ್ಭುತವಾದಂಥ ದಿನಗಳಲ್ಲಿ ನೀವು ನಿಮ್ಮ ಕಷ್ಟಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ನೀವು ಕಷ್ಟಪಡಲೇಬೇಕಾಗುತ್ತೆ. 3 ಗಂಟೆ ಅಷ್ಟರಲ್ಲಿ ಎದ್ದು ಈ ಕೆಲಸಗಳನ್ನು ಮಾಡ್ಕೊಳ್ಳಿ. ನೆಲ ಒರೆಸುವ ನೀರಿಗೆ ಸ್ವಲ್ಪ ಅರಿಶಿನ ಕಲ್ಲುಪ್ಪನ್ನು ಹಾಕಿ ನೆಲ ಒರೆಸ್ಕೊಳ್ಳಿ. ಮನೆಯಲ್ಲಿರುವ ದಾರಿದ್ರ್ಯ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಆ ನೀರನ್ನು ಯಾವುದೇ ಕಾರಣಕ್ಕೂ ಮನೆಯೊಳಗೆ ಚೆಲ್ಲೋದಕ್ಕೆ ಹೋಗಬೇಡಿ, ಮನೆಯಿಂದ ಹೊರಗಡೆ ಚೆಲ್ಲಿ. ನೆಲವನ್ನು ಒರೆಸಿದಂಥ ನೀರೇನಿರುತ್ತೆ ಅದನ್ನು ಮನೆಯಿಂದ ಹೊರಗಡೆ ತಗೊಂಡೋಗಿ ಚೆಲ್ಲಬೇಕಾಗುತ್ತೆ. ಮನೆ ಒಳಗಡೆ ಚೆಲ್ಲೋದಿಕ್ಕೆ ಹೋಗಬೇಡಿ. ಮನೆಯೊಳಗೆ ಬಾತ್ರೂಮ್ ಇದೆ ಅಂತ ಅಲ್ಲಿ ಚೆಲ್ಲೋದಿಕ್ಕೆ ಹೋಗಬೇಡಿ. ಮನೆಯಿಂದ ಹೊರಗಡೆ ತೆಗೆದುಕೊಂಡು ಹೋದರೆ ಮನೆಯಲ್ಲಿರುವ ನೆಗೆಟಿವಿಟಿ ಸಂಪೂರ್ಣವಾಗಿ ಹೋಗುತ್ತೆ ಅಂತಲೇ ಅರ್ಥ. ಹಾಗೆ ಈ ದಿನ ಸ್ನಾನಾದಿಗಳನ್ನು ಮುಗಿಸಿ ಬೆಳಗ್ಗೆ ತಲೆ ಸ್ನಾನ ಮಾಡಿ ಆ ತಾಯಿಯ ಒಂದು ಹಿಂದಿನ ದಿನವೇ ನೀವು ಪೂಜೆಯ ವಸ್ತುಗಳನ್ನೆಲ್ಲ ಸ್ವಚ್ಛವಾಗಿ ಶುಭ್ರವಾಗಿ ಇಟ್ಕೊಳ್ಳಿ. ಒಂದಷ್ಟು ಹೂಗಳನ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಒಂದು 2-3 ಬಣ್ಣದ ಹೂಗಳನ್ನ ಇಟ್ಕೊಳ್ಳಿ. ಸ್ವಲ್ಪ ಹೂವಾದರೂ ಪರವಾಗಿಲ್ಲ. ಇತ್ತೀಚೆಗೆ ಏನಂತಂದರೆ ಹಬ್ಬ ಹುಣ್ಣಿಮೆಗಳು ಬಂತು ಅಂದರೆ ಸಾಕು, ಹೂವಿನ ರೇಟು ಬಹಳ ದುಬಾರಿಯಾಗಿರುತ್ತೆ. ಸ್ವಲ್ಪ ಹೂವಾದರೂ ಪರವಾಗಿಲ್ಲ, ಅಷ್ಟನ್ನು ತೆಗೆದುಕೊಳ್ಳಿ. ಅಷ್ಟನ್ನು ತೆಗೆದುಕೊಂಡು ಫೋಟೋಗಳನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಮನೆಯ ಅಂಗಳವನ್ನು ಶುಭ್ರಗೊಳಿಸ್ಕೊಳ್ಳಿ. ಅರಿಶಿನ ಕುಂಕುಮ ರಂಗೋಲಿಯಿಂದ ಕಂಗೊಳಿಸುವಂತೆ ಮಾಡಿ ಬಾಗಿಲಲ್ಲಿ 2 ದೀಪಗಳನ್ನು ಇಟ್ಟು ದೀಪಕ್ಕೆ ಅರಿಶಿನ ಕುಂಕುಮವನ್ನಿಟ್ಟು ಸ್ವಲ್ಪ ಅಕ್ಷತೆಯನ್ನು ಹಾಕಿ ದೀಪವನ್ನು ಹಚ್ಚಿ ಮೊದಲನೇದಾಗಿ ಲಕ್ಷ್ಮಿಯನ್ನು ಆವಾಹನ ಮಾಡಿಕೊಳ್ಳುವಂತಹ ರೀತಿ ಅದು. ಮನೆಯ ಮುಂಬಾಗಿಲಲ್ಲಿ ದೀಪಗಳು ಉರಿತಾ ಇರಬೇಕು, ರಂಗೋಲಿ ಅರಿಶಿನ ಕುಂಕುಮದಿಂದ ಕಂಗೊಳಿಸ್ತಾ ಇರಬೇಕು, ಪುಷ್ಪಗಳಿಂದ ಕಂಗೊಳಿಸ್ತಾ ಇರಬೇಕು. ಆ ತಾಯಿಯನ್ನು ಆವಾಹನೆ ಮಾಡ್ಕೊಳ್ಳಿ. ಆನಂತರ ನೀವು ನಿಮ್ಮ ದೇವರ ಕೋಣೆಯನ್ನು ಶುಭ್ರಗೊಳಿಸ್ಕೊಂಡು ದೇವರ ಕೋಣೆಯಲ್ಲಿರುವಂಥ ಫೋಟೋಗಳಿಗೆ ಅರಿಶಿನ ಕುಂಕುಮ ಇಟ್ಟು ಗೆಜ್ಜೆ ವಸ್ತ್ರವನ್ನು ಹಾಕಿ ಹೂಗಳಿಂದ ಅಲಂಕರಿಸಿ ಅನಂತರವಾಗಿ ತುಪ್ಪದ ದೀಪವನ್ನು ಬೆಳಗಬೇಕಾಗತ್ತೆ. ಆಷಾಢ ಮಾಸದಲ್ಲಿ ಉಪ್ಪಿನ ದೀಪವನ್ನು ಬೆಳಗೋದು ಕೂಡ ವಿಶೇಷತೆ. ಲಕ್ಷ್ಮಿಯನ್ನ ಆರಾಧನೆ ಮಾಡುವಂಥವ್ರು ಲಕ್ಷ್ಮಿಯನ್ನ ಒಲಿಸ್ಕೊಳ್ಬೇಕು, ಮನೆಯಲ್ಲಿರುವ ದಾರಿದ್ರ್ಯವನ್ನು ನಿವಾರಣೆ ಮಾಡ್ಕೋಬೇಕು, ನಮ್ಮ ಇಚ್ಛೆಗಳನ್ನು ನಾವು ಪರಿಪೂರ್ಣಗೊಳಿಸ್ಕೊಳ್ಬೇಕು ಅಂದರೆ ಈ ಆಷಾಢ ಮಾಸದಲ್ಲಿ 3 ವಾರ 5 ವಾರ ಈ ರೀತಿಯಾಗಿ ಉಪ್ಪಿನ ದೀಪವನ್ನು ಬೆಳಗಿಸೋದು ಕೂಡ ವಿಶೇಷತೆ ಇದೆ. ನಿಮ್ಮ ಅನುಕೂಲತೆಗೆ ತಕ್ಕ ಹಾಗೆ ನೀವು ನಿಮ್ಮ ಇಚ್ಛೆಗನುಗುಣವಾಗಿ ನೀವು ಉಪ್ಪಿನ ದೀಪವನ್ನು ಬೆಳಗಿಸ್ಕೊಳ್ಬಹುದು. ಈ ರೀತಿ ಮಾಡಿದ ನಂತರವಾಗಿ ಆ ತಾಯಿಗೆ ನೈವೇದ್ಯ ಹೂವು ಹಣ್ಣನ್ನು ಇಡೋದನ್ನು ಮರಿಬೇಡಿ. ಬಾಳೆಹಣ್ಣಾಗಲಿ ಅಥವಾ ಒಂದು ಸ್ವಲ್ಪ ಬೆಲ್ಲದ ಅನ್ನವಾಗಲಿ, ಡ್ರೈ ಫ್ರೂಟ್ಸ್ ಆಗಲಿ ಅಥವಾ ಏನಾದರೂ ಹಣ್ಣಾಗಲಿ ನೀವು ಸಮರ್ಪಣೆ ಮಾಡಬೇಕಾಗುತ್ತೆ. ಸಿಹಿ ಅನ್ನವನ್ನು ನೈವೇದ್ಯ ಮಾಡೋದ್ರಿಂದ ಆ ತಾಯಿ ಪ್ರಸನ್ನಳಾಗ್ತಾಳೆ, ತಾಯಿ ತೃಪ್ತಗೊಳ್ತಾಳೆ ಅಂತಲೇ ನಮಗೆ ಪುರಾಣಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡಿ. ಕಳಸವನ್ನು ಪ್ರತಿಷ್ಠಾಪನೆ ಮಾಡುವಂಥದ್ದು ನಿಮ್ಮ ಆಚರಣೆಗೆ ಅನುಗುಣವಾಗಿ ನೀವು ಮಾಡ್ಬೋದು. ಕೆಲವರು ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ, ಕೆಲವರು ಮಾಡೋದಿಲ್ಲ. ಜಸ್ಟ್ ಲಕ್ಷ್ಮಿ ಫೋಟೋಕ್ಕೆ ಮುಂದೆನೇ ಈ ವಸ್ತುಗಳನ್ನು ಇಟ್ಟು ಮಾಡ್ತಾರೆ. ಆ ತಾಯಿಗೆ ಈ ಒಂದು ದಿನ ಒಂದು ಅಚ್ಚು ಬೆಲ್ಲ, ವಿಳೆದೆಲೆ, 2 ವಿಳೆದೆಲೆ, ಒಂದು ಬಟ್ಲು ಅಡಿಕೆ, ಒಂದು ಅರಿಶಿಣದ ಕೊಂಬು, ಒಂದು ಅಚ್ಚು ಬೆಲ್ಲ, ಸಾಧ್ಯ ಆದರೆ ಒಂದು ಕೊಬ್ಬರಿ, ಈ ರೀತಿ ಇಟ್ಟು ಆ ತಾಯಿಗೆ ಒಂದು ಸ್ವಲ್ಪ ನೀವಿಷ್ಟನ್ನ ಇಟ್ಟುಬಿಡಿ ಸಾಕು. ಆ ತಾಯಿ ಖಂಡಿತವಾಗಿ ನೀವು ಪ್ರಸನ್ನಳಾಗ್ತಾಳೆ. ಇದನ್ನ ಆ ಇಡೀ ದಿನ ಬಿಟ್ಟು ಮರುದಿನ ನೀವು ತೆಗೆದುಕೊಳ್ಬಹುದು. ಮರುದಿನ ತೆಗೆದುಕೊಂಡು ಆ ಬೆಲ್ಲವನ್ನು ನೀವು ಏನಾದರೂ ಸಿಹಿ ಪದಾರ್ಥವನ್ನು ಮಾಡಿ ಮನೆ ಮಂದಿ ಎಲ್ಲ ಸೇವನೆ ಮಾಡೋದು ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಆ ವೀಳ್ಯದೆಲೆ ಅಡಿಕೆಯನ್ನು ಹಸಿರು ಗಿಡಗಳಿಗೆ ನೀವು ಹಾಕ್ಬೋದು. ಆ ಅರಿಶಿಣದ ಕೊಂಬನ್ನು ಕೂಡ ಯಾವುದಾದ್ರೂ ನೀರಿನಲ್ಲಿ ಬಿಡ್ಬೋದು ಅಥವಾ ಅದನ್ನು ಅರಿಶಿಣದ ಗಿಡದಕ್ಕೆ ನೀವು ಹಾಕ್ಬೋದು. ಈ ರೀತಿ ನೀವು ಮಾಡ್ಕೊತ ಬನ್ನಿ. ಈ ಆಷಾಢ ಮಾಸ ಕಳೆಯೋದ್ರೊಳಗಡೆ ನಿಮ್ಮ ಮನೆಯಲ್ಲಿ ಆಗುವಂಥ ಬದಲಾವಣೆಯನ್ನು ನೋಡಿ ಆಶ್ಚರ್ಯ ಪಡ್ತೀರ. ಹಣಕಾಸಿನ ಸಮಸ್ಯೆಗಳು, ಸಾಲ ಬಾಧೆಗಳು ಸಂಪೂರ್ಣವಾಗಿ ನಿವಾರಣೆ ಆಗ್ತವೆ. ನೀವು ಯಥೇಚ್ಛವಾಗಿ ಆ ತಾಯಿಯನ್ನು ಅಲಂಕರಿಸಿ ಆ ತಾಯಿಗೆ ಅದು ಬೇಕು ಇದು ಬೇಕು ಅಂತ ನಿಮ್ಗೆ ಕೊಡೋಕ್ಕಾಗದೆ ಹೋದ್ರು ಒಂದಚ್ಚು ಬೆಲ್ಲ, ವೀಳ್ಯದೆಲೆ, ಅಡಿಕೆ, ಅರಿಶಿಣ, ಕುಂಕುಮವನ್ನು, ಹೂಗಳನ್ನು, ತಾಂಬೂಲವನ್ನು ಇಟ್ಟು ನೀವು ಆ ತಾಯಿಗೆ ಪೂಜಿಸಿದ್ರೆ ಸಾಕು, ಆ ತಾಯಿ ಪ್ರಸನ್ನಳಾಗ್ತಾಳೆ. ನೀವು ಬೇಡಿದಂಥ ವರಗಳನ್ನು ಆ ತಾಯಿ ನೀಡ್ತಾಳೆ. ಈ ವರ್ಷ ನೀವು ಇದನ್ನ ಮಾಡಿ ನೋಡಿ, ಬರೋ ವರ್ಷದೊಳಗಡೆ ನಿಮ್ಮ ಮನೆಯಲ್ಲಾಗುವ ಬದಲಾವಣೆಯನ್ನು ನೋಡಿ ಆಶ್ಚರ್ಯ ಪಡ್ತೀರಾ. ಎಲ್ಲದರಲ್ಲೂ ಕೂಡ ಏಳಿಗೆಯನ್ನು ನೋಡ್ತೀರಾ. ಇನ್ನೇನು ಶ್ರಾವಣ ಮಾಸ ಬಂದೇ ಬಿಡ್ತು. ವರಮಹಾಲಕ್ಷ್ಮಿ ವ್ರತವನ್ನ ಕೂಡ ಅದ್ಧೂರಿಯಾಗಿ ನೀವು ಆಚರಣೆ ಮಾಡೋದಕ್ಕೆ ಸಾಧ್ಯವಾಗದಿದ್ರು ತುಂಬ ಸರಳವಾಗಿ ಆದ್ರೂ ಪರವಾಗಿಲ್ಲ, ಆ ತಾಯಿಯನ್ನ ವರಮಹಾಲಕ್ಷ್ಮಿ ಹಬ್ಬದ ದಿನ ಆರಾಧನೆಯನ್ನ ಮಾಡಿ ಈ ಆಷಾಢ ಮಾಸದಲ್ಲಿ ಆ ತಾಯಿಗೆ ತಾಂಬೂಲವನ್ನಿಟ್ಟು ಈ ಪ್ರಕಾರದಲ್ಲಿ ನೀವು ಪೂಜೆ ಮಾಡ್ಕೊಂಡು ಬಂದ್ರಿ ಅಂದ್ರೆ ಖಂಡಿತವಾಗಿ ಆ ತಾಯಿ ಪ್ರಸನ್ನಳಾಗ್ತಾಳೆ. ತುಪ್ಪದ ದೀಪವನ್ನ ಬೆಳಗೋದನ್ನ ಮರಿಬೇಡಿ. ತಾಯಿಗೆ ತುಪ್ಪದ ದೀಪ ತುಂಬ ವಿಶೇಷವಾದಂಥದ್ದು, ಆ ತಾಯಿಗೆ ಅತ್ಯಂತ ಪ್ರೀತಿಯಾದಂಥದ್ದು. ಹಾಗಾಗಿ ತುಪ್ಪದ ದೀಪವನ್ನು ಬೆಳಗಿ ನಿಮ್ಮ ಸಂಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದು, ಸಾಲಬಾಧೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದು ಆ ತುಪ್ಪದ ದೀಪದೊಳಗಡೆ 2 ಲವಂಗ, 2 ಏಲಕ್ಕಿಯನ್ನು ಹಾಕಿ ಬೆಳಗಿಸಿ. ಖಂಡಿತವಾಗಿಯೂ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ದೂರವಾಗಿ ಆ ತಾಯಿ ನಿಮಗೆ ಸದಾಕಾಲ ನಿಮ್ಮ ಮನೆಯಲ್ಲಿ ನೆಲೆಯೂರ್ತಾಳೆ, ನಿಮಗೆ ಬೇಡಿದ ವರಗಳನ್ನು ಕೊಡ್ತಾಳೆ. ಆ ತಾಯಿಯ ಆಶೀರ್ವಾದದಿಂದ ಮುಟ್ಟಿದ್ದೆಲ್ಲವೂ ಕೂಡ ಬಂಗಾರವಾಗುತ್ತೆ. ನಿಮ್ಮ ಮನೆಯಲ್ಲಿ ನೆಮ್ಮದಿ, ಸುಖ, ಶಾಂತಿ, ಸಮೃದ್ಧಿ ನೆಲೆಸುತ್ತೆ. ಸಾಲ ಬಾಧೆ ಎಷ್ಟೇ ಸಾಲವಿದ್ರೂ ಕೂಡ ಕಣ್ಮುಚ್ಚಿ ತೆರೆಯೋದ್ರೊಳಗೆ, ಅಂದರೆ ನೀವು ಹೇಗೆ ಸಾಲ ತೀರಿಸ್ತಾ ಇದ್ದೀವಿ ಅಂತ ನಿಮಗೆ ಗೊತ್ತಾಗಲ್ಲ, ಅಷ್ಟು ರೀತಿಯಲ್ಲಿ ನಿಮ್ಮ ಸಾಲಗಳು ತೀರ್ಕೊಳ್ತಾ ಹೋಗ್ಬಿಡುತ್ತೆ. ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ. ಯಾವುದೇ ವ್ಯವಹಾರ ವ್ಯಾಪಾರಗಳಲ್ಲಿ ಕೈ ಇಟ್ಟರು ಕೂಡ ಖಂಡಿತವಾಗಿಯೂ ಅಲ್ಲಿ ಯಶಸ್ಸನ್ನು ನೋಡ್ತೀರಾ. ಅಷ್ಟು ಒಂದು ಅಭಿವೃದ್ಧಿಯನ್ನು ನೀವು ನೋಡ್ತೀರಾ. ಈ ಪ್ರಕಾರದಲ್ಲಿ ಪ್ರತಿ ಆಷಾಢ ಶುಕ್ರವಾರ ಇದೇ ಪ್ರಕಾರದಲ್ಲಿ ಪೂಜಾ ವಿಧಿವಿಧಾನಗಳನ್ನು ನೀವು ಮಾಡ್ಕೊಳ್ತಾ ಬನ್ನಿ, ಅಭಿವೃದ್ಧಿಯನ್ನು ನೋಡ್ತೀರಾ. ಸರ್ವೇ ಜನಃ ಸುಖಿನೋ ಭವಂತು. ಈ ವಿಡಿಯೋ ನೋಡಿದವರಿಗೆಲ್ಲ ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದಲ್ಲೇ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.